ಬಾಗಲಕೋಟೆ ಜಿಲ್ಲೆಯ ತೇರದಾಳ ಪಟ್ಟಣದ ಭಾವೈಕ್ಯತೆ ಮೆರೆದ ಮುಸ್ಲಿಂ ಬಾಂಧವರು ತೆರದಾಳದ ಶ್ರೀ ಅಲ್ಲಮಪ್ರಭು ನೂತನ ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ತೇರದಾಳ ಮುಸ್ಲಿಂ ಸಮಾಜ ಬಾಂಧವರು ದೇವಸ್ಥಾನ ಸಮಿತಿ ಮುಖ್ಯಸ್ಥರು ಆದ ಜಮಖಂಡಿ ಶಾಸಕರೂ ಆದ ಶ್ರೀ ಜಗದೀಶ್ ಗುಡಗುಂಟಿ ಮಠ ಇವರಿಗೆ ಐದು ಲಕ್ಷದ ಎರಡು ಸಾವಿರದ ಐನೂರು ರೂಪಾಯಿಗಳನ್ನು ನೀಡಿದರು. ಸಮಾಜದ ಮುಖಂಡರಾದ ಮಾಶೂಮ್ ಇನಾಮದಾರ್, ದಸ್ತಗಿರಿ, ಮುನೀರ್, ಮೊಹಮ್ಮದ್ ಇಮ್ತಿಯಾಜ್, ಮೌಲಾ ಹಫೀಜ್, ಇಜಾಕ್, ಮೊಹಮ್ಮದ್ ಅಲ್ತಾಫ್, ಬಸವರಾಜ್ ಮುಂತಾದವರು ಇದ್ದರು.
ಆಶ್ಚರ್ಯ ಪಡ್ತೀರಿ, ಐದು ಲಕ್ಷ ಎರಡು ಸಾವಿರ ರೂಪಾಯಿಗಳನ್ನು ಈ ಕಾರ್ಯಕ್ರಮಕ್ಕಾಗಿ ಅವರು ನೀಡ್ತಾರೆ ಅಂದ್ರೆ ಸಣ್ಣದೇ ಅಲ್ಲ, ಇದು ದೊಡ್ಡ ಸೇವೆ ಇದು. ಅವರಾಗೇನೆ, ನಾವೇನು ಅವ್ರಿಗೆ ಹೇಳಿಲ್ಲ ಇಷ್ಟು ಕೂಡಿಸ್ಕೊಂಡು ಬರ್ರಿ ಅಂತ ನಾವು ಅವ್ರಿಗೆ ಹೇಳಿಲ್ಲ. ಅವರಾಗೇನೆ ಸ್ವತಃ ಇಷ್ಟು ಚಲೋ ಊರೊಳಗೆ ನಡೆದದ, ಇಷ್ಟು ಚಲೋ ಪ್ರಸಾದ ನಡೀತದ, ಅವರು ಕೂಡ ಪ್ರಸಾದ ಸ್ವೀ- ಸ್ವೀಕಾರ ಮಾಡುವ ಸಲುವಾಗಿ ಬರ್ತಾರ. ಹೀಗಾಗಿ ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕಾಗಿ ಐದು ಲಕ್ಷ ಎರಡು ಸಾವಿರ ರೂಪಾಯಿಗಳನ್ನ ನೀಡ್ತಾರೆ ಅಂದ್ರೆ ಒಂದ್ಸಾರಿ ಜೋರಾಗಿ ಚಪ್ಪಾಳಿ ತಟ್ಟಿ ಆ ಮುಸ್ಲಿಂ ಸಮುದಾಯದವರನ್ನ ನಾವು ಗೌರವಿಸಬೇಕು. ಹಾಗೇನೆ ತೇರದಾಳ ಹಾಲು ಮತದ ಸಮುದಾಯದ ಬಾಂಧವ ಯುವಕರೆಲ್ಲರೂ ಅಲ್ಲಿ ಹೋಗಿದ್ವಿ. ನಾವು ಹೇಳಿದ್ವಿ, ನೀವೇನೋ ಕೊಡಬೇಕಾಗಿಲ್ಲ, ನಮ್ಮ ಜೊತೆಗೆ ಸಹಾಯ ಸಹಕಾರವನ್ನು ಮಾಡ್ರಿ ಅಂದ್ರೆ ನಮ್ಮ ಜೊತೆಗೆ ಹೆಜ್ಜೆ ಹಾಕ್ರಿ ಅಂತ ನಾವು ಹೇಳಿದ್ವಿ. ಇವತ್ತ ಎಲ್ಲ ಮುಸ್ಲಿಂ ಸಮುದಾಯದ ಎಲ್ಲ ಆ, ಒಳ್ಳೊಳ್ಳೆ ಭಕ್ತರು, ಸೇವೆಯನ್ನು ಮಾಡುವಂತಹ ವ್ಯಾಪಾರಸ್ಥರು, ಒಳ್ಳೊಳ್ಳೆ ಎಲ್ಲರೂ ಸೇವೆಯನ್ನು ಮಾಡ್ತಕ್ಕಂತಹ ಮುಸ್ಲಿಂ ಸಮುದಾಯದವರು.
KA ಕನ್ನಡ ನ್ಯೂಸ್, ನಮ್ಮ ಕನ್ನಡಿಗರ ಧ್ವನಿ.